ಪೊಲೀಸ್ ಇಲಾಖೆ ನಮ್ಮ ತಾಲೂಕಲ್ಲಿ ಸತ್ತೋಗಿದೆ.
ಭಾರತ್ ಮಾತಾ ಕಿ! ಬಿಜೆಪಿಗೆ, ಬಿಜೆಪಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಪಾವಗಡ ತಾಲೂಕು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಶುಕ್ರವಾರ ಬಿಜೆಪಿ ತಾಲೂಕು ಮಂಡಲದ ವತಿಯಿಂದ ಬೃಹತ್ ಪ್ರತಿಭಟನೆಯ ರ್ಯಾಲಿ ಜರುಗಿತು. ರೈತರಿಗೆ ಸಿಗಬೇಕಾದ ಸವಲತ್ತುಗಳನ್ನು ಸರ್ಕಾರ ತಕ್ಷಣ ನೀಡಬೇಕೆಂದು ಆಗ್ರಹಿಸಿ ಗ್ರೇಡ್ ಟು ತಹಶೀಲ್ದಾರ್ ಪ್ರಸಾದ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಅಶೋಕ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನ ತಾಳ್ತಾ ಇದೆ. ಪಹಣಿ, ಎಂಆರ್, ಇಸಿ ಸೇರಿದಂತೆ ಕೃಷಿ ದಾಖಲೆಗಳ ಶುಲ್ಕವನ್ನ ಹೆಚ್ಚಿಸಿದೆ ಎಂದು ಆರೋಪಿಸಿದರು. ಕೂಡಲೇ ಶುಲ್ಕ ತಕ್ಷಣ ಕಡಿಮೆ ಮಾಡುವಂತೆ ಒತ್ತಾಯಿಸಿದರು ಕೂಡ.
ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ವಿಚಾರಿಸಿ ನೋಡ್ತೀನಿ. ಈ ತರ ಗೊತ್ತಿಲ್ಲದೆ ಮಂತ್ರಿ ನಮ್ಗೆ ಯಾಕೆ ಬೇಕು? ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವಗಳಿಗೂ ಏನೂ ಗೊತ್ತಿಲ್ಲ. ದಯವಿಟ್ಟು
ಇನ್ನು ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಅಧ್ಯಕ್ಷರು, ಪೊಲೀಸ್ನವರು ನಿದ್ದೆಗೆ ಜಾರಿದ್ದಾರೆ, ಎಷ್ಟು ಕಳ್ಳತನ ಪ್ರಕರಣಗಳನ್ನ ರಿಕವರಿ ಮಾಡಿಕೊಟ್ಟಿದ್ದೀರಿ, ಸರಿಯಾಗಿ ಕೆಲಸ ಮಾಡಿ, ಇಲ್ಲ ಅಂದ್ರೆ ಮನೆಗೆ ನಡೀರಿ, ನಿಮ್ಮ ಈ ನಡೆ ವಿರುದ್ಧ ಉನ್ನತ ಅಧಿಕಾರಿಗಳ ಬಳಿ ನಮ್ಮ ನಿಯೋಗ ಹೊರಡ್ತೇವೆ ಎಂದು ಎಚ್ಚರಿಸಿದರು.
ಅಂತ ಏನಾದ್ರೂ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅವರಿಂದ ಬರೋ ಉತ್ತರ ಏನು ಗೊತ್ತಾ? ಹೌದಾ, ನೀವು ಅಲ್ಲೊಂದು ಸಿ ಸಿ ಕ್ಯಾಮ್ರಾ ಹಾಕ್ಬೇಕಿತ್ತು, ಇಲ್ಲ ನೀವು ಕಾವಲು ಇರ್ಬೇಕಿತ್ತು, ಆ ಇಲ್ಲ ನೀವ್ ಯಾರಾದ್ರೂ ನಿಮ್ಮ ವಸ್ತುಗಳ ಜವಾಬ್ದಾರಿಯಿಂದ ನೀವೇ ನೋಡ್ಕೋಬೇಕಿತ್ತು, ಮತ್ತೆ ನೀವ್ ಯಾಕಿರೋದಿಲ್ಲ, ನೀವ್ ಯಾಕಿರೋದಿಲ್ಲಿ? ಪೊಲೀಸ್ ಇಲಾಖೆ ನಮ್ಮ ತಾಲೂಕಲ್ಲಿ ಸತ್ತೋಗಿದೆ.
ರೈತರಿಗೆ ತ್ರೀ ಫೇಸ್ ವಿದ್ಯುತ್ ಹಗಲು ಸಮಯದಲ್ಲೇ ನೀಡಬೇಕು, ಪರಿವರ್ತಕ ವಿದ್ಯುತ್ ಕಂಬಗಳನ್ನು ಉಚಿತವಾಗಿ ನೀಡುವಂತೆ ಕ್ರಮ ಆಗಬೇಕು, ಬೆಳೆ ನಷ್ಟ ಪರಿಹಾರವನ್ನು ವೈಜ್ಞಾನಿಕವಾಗಿ ಶೀಘ್ರದಲ್ಲೇ ವಿತರಣೆ ಮಾಡಬೇಕು, ಜೊತೆಗೆ ಎಲ್ಲಾ ಬೆಳೆಗಳಿಗೂ ಬೆಂಬಲ ಬೆಲೆ ಘೋಷಣೆ ಆಗಬೇಕು, ಹಾಗೆ ರಸಗೊಬ್ಬರ, ಬೀಜ, ಕೀಟನಾಶಕಗಳ ಗುಣಮಟ್ಟದ ಸರಬರಾಜು ಮಾಡುವಂತೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ನಾಯಕ ಡಾಕ್ಟರ್ ಜಿ ವೆಂಕಟರಾಮಯ್ಯ ಅವರು ಮಾತನಾಡಿ, ಹಿಂದಿನ ಬಿಜೆಪಿ ಸರ್ಕಾರ ನೀಡುತ್ತಿದ್ದ ವಿದ್ಯಾನಿಧಿ ಮೊತ್ತವನ್ನು ಹೆಚ್ಚಿಸಿ ಪುನಃ ನೀಡಲು ಆಗ್ರಹಿಸಿದರು. ಜೊತೆಗೆ ಮನೆ ಕಳ್ಳತನಗಳು ಹೆಚ್ಚುತ್ತಿವೆ, ದನ ಕುರಿ ಕಳವು ಪ್ರಕರಣಗಳು ಕೂಡ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಪೊಲೀಸ್ನವರು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು.
ನಮಗೆ ಇದು ಸಿಗ್ತಾ ಇತ್ತು. ಬಿ ಜೆ ಪಿ ಗೌರ್ಮೆಂಟ್ನಲ್ಲಿ ಐದು ಸಾವಿರ ಕೊಟ್ಟರೆ ಟ್ರಾನ್ಸ್ಫರ್ ಸಿಗ್ತಾ ಇತ್ತು. ತಾಲೂಕು ಇದು ತಾಲೂಕು ಈಗ ಐದು ಸಾವಿರ ಐದು ಲಕ್ಷ ಕೊಟ್ಟರು ಒಂದು ಐದು ತಿಂಗಳು ಕ ನೀವು ಕಾಲ ಕಳೀಬೇಕಾಗುತ್ತೆ, ಬರಬೇಕಾದ್ರೆ ವೆಯ್ಟ್ ಮಾಡಬೇಕಾಗುತ್ತೆ ಅಂಥ ಪರಿಸ್ಥಿತಿ ಇದೆ. ಹೇಳ್ಬೇಕಂತ ಹೇಳಿದ್ರು ಭಾಳ ಸಮಸ್ಯೆಗಳಿದೆ. ಮತ್ತು ಈ ಬಡವರಿಗಂತ ಅಂತ ಹೇಳಿಬಿಟ್ಟು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಫ್ರೀಯಾಗಿ ಉಚಿತವಾಗಿ ಇದು ಸ್ವೀಟ್ಸ್ ಕೊಡ್ತಾರೆ, ಬೀಗ ಕೊಡ್ತಾರೆ, ಇದು ಕಿವಿ ಎಣ್ಣೆ ಕಿವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ನೇರಳಕುಂಟೆ ನಾಗೇಂದ್ರ ಕುಮಾರ್, ಒಬಿಸಿ ರಾಜ್ಯ ಕಾರ್ಯದರ್ಶಿ ರವಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಹನುಮಂತರೆಡ್ಡಿ, ರೈತ ಮೋರ್ಚಾ ಅಧ್ಯಕ್ಷ ಪುರುಷೋತ್ತಮ್, ನಗರಾಧ್ಯಕ್ಷ ಗೋಲ್ಡನ್ ಮಂಜು, ಒಬಿಸಿ ಮೋರ್ಚಾ ಮುರುಳಿ, ಮಧುಶ್ ಮಧುಶ್ ರಾಜ್, ಖಜಾಂಚಿ ಪುನೀತ್, ಯುವ ಮೋರ್ಚಾ ಮಂಜು ಹಾಗೆ ಕಾರ್ಯದರ್ಶಿ ಹರೀಶ್, ಮಹಿಳಾ ಘಟಕದ ಜಿಲ್ಲಾ ಕಾರ್ಯದರ್ಶಿ ನಾಗಲತಾ, ಶಾರದಾ ಕೃಷ್ಣ ನಾಯ್ಕ, ವಿಜಯಲಕ್ಷ್ಮಿ, ರಂಗಸಮುದ್ರ ಮಾಲಿಂಗ, ರಾಕೇಶ್, ಮಂಜುನಾಥ್, ವಾಸು, ಸುಬ್ರಹ್ಮಣ್ಯ ನಾಯ್ಕ, ಅಶ್ವಥ್ ನಾರಾಯಣ ರೆಡ್ಡಿ, ರಾಜಗೋಪಾಲ್ ಸೇರಿದಂತೆ ಇತರರು ಹಾಜರಿದ್ದರು.